ಮೈಸೂರಿನ ಚಾಮುಂಡಿ ತಾಯಿ ದರ್ಶನ ಪಡೆದ ಬಿಗ್ ಬಾಸ್ ಖ್ಯಾತಿಯ ತನಿಷಾ ಕುಪ್ಪಂಡ. ವಿಶ್ವವಿಖ್ಯಾತ MysuruDasara ಹಿನ್ನೆಲೆಯಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಲಿವೆ. ಈ ವೇಳೆ ಭಕ್ತರಿಗೆ ಪ್ರತಿದಿನವೂ ವಿಶೇಷ ಪ್ರಸಾದಕ್ಕೆ ವ್ಯವಸ್ಥೆ ಮಾಡಲಾಗಿದ್ದು, ದೇವಿಗೆ ಇಷ್ಟವಾದ ತಿನಿಸನ್ನೇ ನೀಡಲಾಗುವುದು. ಪ್ರತಿದಿನವೂ ವಿವಿಧ ತಿನಿಸನ್ನ ದೇವಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಿ ಬಳಿಕ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ವಿನಿಯೋಗ ಮಾಡಲಾಗುವುದು. ಅದೇ ರೀತಿ 11 ದಿನಗಳ ಕಾಲವೂ ಚಾಮುಂಡೇಶ್ವರಿಗೆ ವಿಶೇಷ ಅಲಂಕಾರ ಮಾಡಲಾಗ್ತಿದೆ ಎಂದು ತಿಳಿದು ಬಂದಿದೆ. ಇದರ ನಡುವೆ ಬಿಗ್ ಬಾಸ್ ಖ್ಯಾತಿಯ ನಟಿ ತನಿಷಾ ಕುಪ್ಪಂಡರವರು ಶುಕ್ರವಾರ ತಾಯಿ ಚಾಮುಂಡೇಶ್ವರಿ ತಾಯಿ ದರ್ಶನವನ್ನು ಪಡೆದು ತಾಯಿಯ ಆಶೀರ್ವಾದವನ್ನು ಪಡೆದರು. ಈ ವೇಳೆ ಮಾತನಾಡಿದ ಅವರು, ತಮ್ಮ ಮುಂದಿನ ಕೋಣ ಚಿತ್ರ ಬಿಡುಗಡೆ ಆಗುವವರೆಗೂ ನಾನು ನಾನ್ ವೆಜ್ ತಿನ್ನೋದಿಲ್ಲ ಎಂದು ತಾಯಿ ಸನ್ನಿಧಾನದಲ್ಲಿ ತಿಳಿಸಿದರು.
I don't know ಇದನ್ನ ಹೇಳ್ಕೊಳ್ಳೋದು ಎಷ್ಟು ಏನಂತಾರೆ ಚೆನ್ನಾಗಿ ಅನ್ಸುತ್ತೆ ಜನರಿಗೆ ಅಂತ. ಬಟ್ ನಾನು ಮೊದಲನೇ ಸತಿಗೆ ಅಂದ್ಕೊಂಡಿರೋದು ತಾಯಿ ಚಾಮುಂಡೇಶ್ವರಿಯ ದರ್ಶನ ಆದಮೇಲೆ ಅಲ್ಲಿ ಸನ್ನಿಧಾನದಲ್ಲಿ ನಾನು ಕೋಣ ಸಿನಿಮಾ ರಿಲೀಸ್ ಆಗುವವರೆಗೂ ನಾನು ನಾನ್ ವೆಜ್ ಮುಟ್ಟಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾ.
ಹಾಗೆ ಈ ಚಿತ್ರಕ್ಕೆ ನಟ ಕೋಮಲ್ ನಾಯಕನಾಗಿದ್ದು, ತನಿಷಾರವರು ನಾಯಕಿಯಾಗಿದ್ದಾರೆ. ಹೆಂಡತಿ ಇದ್ದಾಗ ಆಕೆಯ ಬೆಲೆ ತಿಳಿಯದು, ಆಕೆಯನ್ನ ಕಳೆದುಕೊಂಡಾಗ ಎಷ್ಟು ಮಿಸ್ ಮಾಡ್ಕೋತಾರೆ ಜನ ಎನ್ನೋದು ಈ ಚಿತ್ರದಲ್ಲಿ ತಿಳಿಸಲಾಗಿದೆ. ಹಾಗೆ ಅನೇಕ ತಾರೆಗಳು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ವಿನಯ್ ಗೌಡ, ನಮ್ರತಾ ಗೌಡ, ತುಕಾಲಿ ಸಂತೋಷ್, ಝೀ ಹಾಗೂ ಕಲರ್ಸ್ಗಳಲ್ಲಿ ಕೆಲಸ ಮಾಡಿರುವ ರಂಜಿತ್, ಜಗ್ಗಪ್ಪ, ಹುಲಿ ಕಾರ್ತಿಕ್, ಮಂಜು ಪಾವಗಡ, ವಿಜಯ್, ರಘುರಾಮ್ ಇನ್ನೂ ಮುಂತಾದ ನಟರು ಈ ಚಿತ್ರದಲ್ಲಿ ನಟಿಸಿದ್ದಾರೆ ಎಂದು ತಿಳಿಸಿದರು.